ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಇವತ್ತು ನಾವು ಮೂರನೇ ವಾರ ಅಂಡ್ ಕೊನೆ ವಾರ ಅಲ್ವಾ, ಅದಕ್ಕೆ ಬನ್ಶ ಸಾರಿ ಬನ್ನೇರುಘಟ್ಟ ದೇವಸ್ಥಾನಕ್ಕೆ ಹೋಗೋಣ, ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಅಂತ ಮೂರು ಜನನೂ ರೆಡಿಯಾಗಿ ಹೊರಟಿದೀವಿ. ಸೊ ಬರ್ಬೇಕಾದ್ರೆ ಬಸ್ಸಲ್ಲಿ ಬಂದ್ವಿ, ನೋಡೋಣ ಹೋಗ್ಬೇಕಾದ್ರೆ ಕ್ಯಾಬ್ ಏನಾದರೂ ಮಾಡ್ಕೊಂಡು ಹೋಗೋಣ ಅನ್ಕೊಂಡಿದೀವಿ, ಗೊತ್ತಿಲ್ಲ ಹೇಗಾಗುತ್ತೆ ಅಂತ. ಸೊ ಬನ್ನಿ, ಇವತ್ತಿನ ವಂಡರ್ಫುಲ್ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಏನು ಮಾಡಬೇಕು ಗೊತ್ತಲ್ಲ. ಸೊ ಬನ್ನಿ, ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ.
ಅಲ್ಲಿ ಹೋಗೋ
ಸೊ ನೋಡಿ, ಹಾಯ್ ರೀ, how are you?
ಆಯ್ತು, Super.
Super.
ಬೆಳಗ್ಗೆ ಬೆಳಗ್ಗೆ ವಾಕ್ ಮಾಡಿಸ್ತಾ ಇದೀವಿ.
ಸೊ ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನಾದರೂ ಒಂದು ಇನ್ಸಿಡೆಂಟ್ ನಡೀತಾನೆ ಇದ್ದಿತ್ತಲ್ಲ ನಮ್ಮ ಕಣ್ಣು ಮುಂದೆ ಪಾಪ. ಇವತ್ತು ನೋಡಿದ್ರೆ ಕಳ್ತನ ಆಗೋಯ್ತು ಫ್ರೆಂಡ್ಸ್. ಪಾಪ ಒಬ್ರು ಫೋನು ರೀ, ಬೇಗ ಬೇಗ ಬಾಮ
ಮುಂದೆ
ಬಾ. ನೋಡಿ ಕಾಣಿಸ್ತಾ ಇದೆಯಾ ಬೆಟ್ಟ ಅಲ್ಲಿ. ಇವತ್ತು ಹೊಸದಾಗಿ ನಮ್ಮ ಜೊತೆ ಇನ್ನೊಬ್ರು ಬಂದಿದ್ದಾರೆ, ನಮ್ಮ ಕೋ ಸಿಸ್ಟರ್ ದೊಡ್ಡಕ್ಕ. ನಾಯಿ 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 ಬಂದು ಏನ್ರಿ
ದೊಡ್ಡಕ್ಕನ ಯಾರು?
ಹಾಂ ಹಾಂ ಶ್ರಾವಣ ಶನಿವಾರ.
ದೇವಸ್ಥಾನ ಕರ್ಕೊ ಬಂದಿದ್ಯಾ? ಹ್ಮ್ ಪಾಪ ಅವ್ರಿಗೆ ಆಲ್ರೆಡಿ ಡ್ಯೂಟಿ ಇದೆ. ಸೊ ಪಾಪ ಇಲ್ಲಿಂದ ಮುಗಿಸ್ಕೊಂಡು ಮತ್ತೆ ಅವರು ಡ್ಯೂಟಿಗೆ ಹೋಗ್ಬೇಕು ಅಲ್ವಾ ರೀ?
ಡ್ಯೂಟಿ ಡ್ಯೂಟಿ ಡ್ಯೂಟಿಗ ಡ್ಯೂಟಿಗ ಡ್ಯೂಟಿಗ
ಹೌದೌದು.
Duty daddy now is off duty, after ten daddy will on duty.
duty.
So ಬನ್ನಿ ಹೊರಡೋಣ. ತಗೋರಿ ಇಲ್ಲೇ, ಇಲ್ಲ ಇಲ್ಲೆಲ್ಲ ಹೋಗೋಕ್ಕಾಗತ್ತಾ?
ಏಯ್ ಆಗಲ್ಲ, ನಾವು ಬಿಡಕ್ಕೆ ಒಂದು ಇನ್ನೂರು ರೂಪಾಯಿ ಕಾಸು ಕೊಡ್ತಾರೆ ನನಗೆ ಪೂಜೆ ಸ್ವಾಮಿ ಜೊತೆಗೆ ಫೋನ್ಪೇ ಮಾಡ್ತೀವಿ.
ಫಸ್ಟ್ ಪೂಜೆ ಸಾಮಾನು ತಗೋ
ಯಾರು ಬರುತ್ತೆ ಇದು ತೆಂಗಿನಕಾಯಿ ತುಳಸಿ ಸ್ವಲ್ಪ ಕೊಡಿ. ಏನಕ್ಕಮ್ಮ?
ಅಷ್ಟೇ. ಕಾಸಿಸ್ಕೋ ಫಸ್ಟು, ನಾನು ಹೋಗಿ ಬಂದ್ಬಿಡ್ತೀನಿ.
ಕಾಯಿ ಕೊಡೋಣ.
ಫಸ್ಟ್ ಕೆಳಗಡೆ ಮೇಲೆ ಹೆಂಗಿರ್ತಿತ್ತು ಪಪ್ಪಾವೆ.
ಏನ ಇನ್ನೂರೈವತ್ತಾ? ಒಂದು ಐದು ರೂಪಾಯಿ ಚೇಂಜ್ ಇದ್ರೆ ಕೊಡ ನಮಗೆ, ಐದು ರೂಪಾಯಿ ಚೇಂಜು. టెంకాయ తీసుకోవాలని ఎట్లా ఆడ తీసుకొస్తావా? టెంకాయ తీసుకొస్తావా?
తీసుకుంటావా?
అదే అవి నిన్నే కాసుకుంది. చిన్నకాయలు ఇస్తావా? నాలుగు చిన్నకాయలు తీసుకోవా? తీసుకొస్తా వద్దా?
మో వద్నే
అది తీసుకొస్తానంట.
ఏడాది ఏడాది వచ్చినాడు మీ దగ్గర తీసుకెళ్ళలేదు మేము, ఇట్లా ప్రూఫ్ ఉంది.
ಅನ್ನ ತಿಂತವೆ ಡ್ಯಾಡ್, ಅನ್ನ ತಿಂತಾ ಇದ್ದಾವೆ.
అవును, ఇక్కడ ఇక్కడ.
ಅಮ್ಮ, ಒಂದು ಕೋತಿ ನೋಡಿ ಏನ್ ಮಾಡ್ತಾ ಇದೆ, ತಿಂತಾ ಇದೆ.
ಅಯ್ಯೋ ನಂಗೆ ಭಯ ಆಗುತ್ತೆ.
ಬಾದ ಮುಂದೆ ಬಾ, ಮುಂದೆ ಬಾ. ನೋಡಿ ಕೂಣಿ ಮೂಡಿ.
ಪಾಪ ಕೈ ಕೈ ಹಿಡ್ಕೊ ಬಾ ಇಲ್ಲಿ, ಡ್ಯಾಡಿ ಕೈ ಬರ್ತೈತೆ, ಕೈ ಹಿಡ್ಕೊ ಬಾಮ್ಮ. ಅಮ್ಮ ಅದೆಲ್ಲ ಮಾಡ್ಕೊ ಚಂದ.
ಬನ್ನೇರುಘಟ್ಟ ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ, ಎಲ್ರಿಗೂ ಚಿರಪರಿಚಿತ. ಆದರೆ ಎಲ್ರೂ ಚಂಪಕಧಾಮ ಅಂದರೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಮಾತ್ರ ಅಂತ ತಪ್ಪು ತಿಳ್ಕೊಂಡಿರ್ತೀರ. ಆದರೆ ಚಂಪಕಧಾಮ ದೇವಸ್ಥಾನದ ಹಿಂದೆ ಬೆಟ್ಟನೂ ಸಹ ಇದೆ, ಅದು ನರಸಿಂಹಸ್ವಾಮಿಯ ಬೆಟ್ಟ. ನಾನು ಮದುವೆ ಆಗಿ ಬಂದಾಗಿನಿಂದ ವರ್ಷ ವರ್ಷನೂ ನಾವು ಈ ಶ್ರಾವಣಕ್ಕೆ ಆ ಸ್ವಾಮಿಯ ದರ್ಶನವನ್ನು ಪಡ್ಕೊಂಡು ಅಲ್ಲಿಂದ ತೀರ್ಥವನ್ನು ತಗೊಂಡು ಬಂದು ಮನೆಯೆಲ್ಲ ಏನು ಶುದ್ಧಿ ಮಾಡಿರ್ತೀವಲ್ಲ ಹಬ್ಬಕ್ಕೆ, ಸೊ ತೀರ್ಥ ಪ್ರಸಾದಗಳನ್ನು ತಗೊಂಡು ಮನೆಯಲ್ಲಿ ಪ್ರೋಕ್ಷಣೆಯನ್ನು ಮಾಡಿ ಶ್ರಾವಣವನ್ನು ಮಾಡ್ಕೋತೀವಿ. ಹೇಗೆ ಮಾಡ್ತೀವಿ ಏನು ಅಂತ ಹೇಳಿ ನಾನು ಇದುವರೆಗೂ ಶೇರ್ ಮಾಡಿಲ್ಲ, ಮುಂದೆನೂ ಮಾಡೋದಿಲ್ಲ. ಯಾಕೆ ಅಂದರೆ ಕೆಲವೊಂದು ಕಟ್ಟುಪಾಡುಗಳು, ಕೆಲವೊಂದು ಪೂಜೆಗಳು ಆದಷ್ಟು ಸೀಕ್ರೆಟಾಗಿ ಮಾಡಬೇಕಾಗತ್ತೆ.
ಎಲ್ಲವನ್ನೂ ನಾವು ಯೂಟ್ಯೂಬ್ ಮಾಡ್ತೀವಿ, ಪಬ್ಲಿಕ್ ಪ್ಲ್ಯಾಟ್ಫಾರ್ಮಲ್ಲಿ ಇದ್ದೀವಿ ಅಂತ ಅಂದರೆ ಎಲ್ಲವನ್ನ ಶೇರ್ ಮಾಡಬೇಕು ಅನ್ನೋ ರೂಲ್ಸ್ ಎಲ್ಲೂ ಇಲ್ಲ. ಸೊ ಹಾಗಾಗಿ ಕೆಲವೊಂದುಗಳನ್ನು ನಾನು ಎಷ್ಟೊಂದು ವಿಡಿಯೋಗಳನ್ನು ಶೇರೇ ಮಾಡಿರೋದಿಲ್ಲ, because ಅದು ನಮ್ಮ ಪ್ರೈವೇಸಿ. ಸೊ ವರ್ಷ ವರ್ಷವೂ ಇದೇ ಥರನೇ ಈ ದೇವಸ್ಥಾನಕ್ಕೆ ಬಂದು ಪೂಜೆನ ಮಾಡಿಸ್ಕೊಂಡು ಹೋಗ್ತೀವಿ. ಆದರೆ ಈ ವರ್ಷ ವಿಶೇಷ ಅಂದರೆ ಲಾಸ್ಟ್ ಮದುವೆಗೂ ಬಂದಿದ್ವಿ ನಾವು. ಸೊ ಅವಾಗೂ ಬೆಟ್ಟಕ್ಕೆ ಬಂದು ತಂದೆಯ ದರ್ಶನವನ್ನು ಮಾಡ್ಕೊಂಡಿದ್ವಿ, ನರಸಿಂಹಸ್ವಾಮಿ ದರ್ಶನವನ್ನು. ಸೊ ಮತ್ತೆ ಆ್ಯಕ್ಚುಲಿ ನನಗೆ ಇಲ್ಲಿಗೆ ಬರೋದು ಬೇಡ ಅನ್ನೋದು ಒಂದು ರೀತಿ ಕನ್ಫ್ಯೂಷನಲ್ಲೇ ಇತ್ತು. ಯಾಕೆಂದರೆ ಪೀರಿಯಡ್ಸು ಸ್ವಲ್ಪ ಹತ್ರದಲ್ಲಿ ಇದ್ದಿದ್ದರಿಂದ ಸುಮ್ಮನೆ ಕ್ಯಾಬೆಲ್ಲ ಬುಕ್ ಮಾಡಿ ಅಥವಾ ಕಾರನ್ನು ಮಾತಾಡಿ ರೆಂಟಿಗೆಲ್ಲ ಆದಮೇಲೆ ಕ್ಯಾನ್ಸಲ್ ಆಗಿಬಿಟ್ರೆ ಸುಮ್ಮನೆ ಅಂತ ಹೇಳಿ ನಾನು ಬೆಳಗ್ಗಿನವರೆಗೂ ಫ್ರೆಂಡ್ಸ್ ನೀವು ನಂಬೋದಿಲ್ಲ, ನಾವಿಲ್ಲಿ ಮನೆ ಬಿಟ್ಟಾಗಲೂ ಅಷ್ಟೇ ನಾನು ಒಂದೇ ಬೇಡ್ಕೊಂಡಿದ್ದು, ತಂದೆ ನಿನ್ನ ದರ್ಶನಕ್ಕೆ ಬರ್ತಾಯಿದ್ದೀನಿ, ನಿನ್ನ ದರ್ಶನ ಭಾಗ್ಯ ನನಗೆ ಕೊಡು, ಅದಾದಮೇಲೆ ಏನೇ ಆದರೂ ಪರವಾಗಿಲ್ಲ ಅನ್ನೋವಂಥ ಇದರಲ್ಲಿ. ಸೊ ಹಾಗೆ ಹಾಗೇ ಹೋದ್ವಿ, ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ನಿಜವಾಗ್ಲೂ ಯಾವ ಜನ್ಮದಲ್ಲಿ ಅದೇನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಕೆಲವೊಂದು ಸೂಕ್ಷ್ಮತೆಗಳು ನಮಗೆ ಗೊತ್ತಾಗುತ್ತೆ ಅಂತ ಹೇಳ್ತೀವಲ್ಲ, ಸೊ ಹಾಗೆ ತುಂಬಾ ಸೂಕ್ಷ್ಮಗಳು ಆ ಭಗವಂತ ನಮಗೆ ತೋರಿಸ್ತಾ ಇದ್ದಾನೆ. ಅವನ್ನೆಲ್ಲ ಮೆಟ್ಟಿ ನಿಂತು ಇವತ್ತು ನಾವು ಜಯಶಾಲಿ ಜಯ ಆಗಿದೆ ಅಂತ ನನಗನ್ಸುತ್ತೆ. ಯಾಕಂದರೆ ಭಗವಂತನ ಒಂದು ದೃಷ್ಟಿಯಲ್ಲಿ ನಾವು ಗೆದ್ದರೆ ಸಾಕು, ಬೇರೆ ಮನುಷ್ಯರ ವಿರುದ್ಧ ಗೆಲ್ಲೋದಾಗಲಿ ಮನುಷ್ಯರ ಮೇಲೆ ಗೆಲ್ಲೋದಾಗಲಿ ಅದು ಕ್ಷಣಿಕ ಅಷ್ಟೇ. ಆದರೆ ಭಗವಂತನಲ್ಲಿ ನಾವು ಗೆಲ್ಲಬೇಕು, ಅವನ ಪ್ರೀತಿ, ಅವನ ಪೂಜೆ, ಅವನಿಗೋಸ್ಕರ ನಾವು ಗೆಲ್ಲಬೇಕು. ಅದರಲ್ಲಿರುತ್ತೆ ನೋಡಿ ಆ ಪುಣ್ಯ, ನಿಜವಾಗ್ಲೂ ಏನದ್ರಲ್ಲೂ ಸಿಗೋದಿಲ್ಲ. ಸೊ ನಿಜವಾಗ್ಲೂ ನೀವು ನಂಬೋದಿಲ್ಲ, ನನಗೆ ಎಷ್ಟು ಹೊಡ್ಕೋತಾ ಇತ್ತು ಅಂತ ಅಂದರೆ ಹೋಗೋದಾ ಬೇಡವಾ ಅಂತ. ಬಟ್ ಆ ದರ್ಶನ ಅಂತ ಏನು ಹೇಳ್ತೀವಲ್ಲ, ಆ ತಂದೆ ಕೃಪೆ ನನ್ನ ಮೇಲಿತ್ತು. ಯಾಕಮ್ಮ ಭಯ ಪಡ್ತೀಯ ನೀನು ಬಾ ಅಂತ ಹೇಳಿ ಕರೆಸ್ಕೊಂಡ್ರು. ಸೊ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು, ಆ್ಯಕ್ಚುಲಿ ಬನ್ನೇರುಘಟ್ಟದಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ವೀಡಿಯೋ ಮಾಡೋದು ನಿಷಿದ್ಧ. ಸೊ ನನ್ನ ನಮಗೆ ಸ್ವಲ್ಪ ಅದು ಹೇಳ್ಬೋದೋ ಹೇಳಬಾರ್ದೋ ಗೊತ್ತಿಲ್ಲ, ಬಟ್ ನಾನು ನಾನು ವೀಡಿಯೋ ಮಾಡಿದ್ದೀನಿ. ಸೊ ನೆನ್ನೆ ಶಾರ್ಟ್ಸ್ ಮುಖಾಂತರನೂ ಅಪ್ಲೋಡ್ ಮಾಡಿದ್ದೆ. ಸೊ ಇವತ್ತೂ ಶೇರ್ ಮಾಡ್ತೀನಿ ನೋಡಿ. ಆ ನರಸಿಂಹಸ್ವಾಮಿ ದರ್ಶನ ಎಲ್ರಿಗೂ ಆಗಲಿ, ಆ ತಂದೆ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ. ಯಾರೆಲ್ಲ ಒಳ್ಳೆ ಮನಸ್ಸಿಂದ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಪ್ರತಿಯೊಬ್ಬರಿಗೂ ನಾನು ದೇವ್ರ ಹತ್ರ ಬೇಡ್ಕೋತೀನಿ. ನಿಜವಾಗ್ಲೂ ಬೇರೆ ಯಾರೋ ನನಗೆ ಗೊತ್ತಿಲ್ಲ, ಬಟ್ ನನ್ನ ಮನಸ್ಸಿಗೆ ನನಗೆ ಯಾರು ನನ್ನ ಸಕ್ಸಸ್ ಜೊತೆ ನಿಂತಿರ್ತಾರೋ ಅವ್ರನ್ನ ಎಲ್ಲರನ್ನೂ ನಾನು ನೆನೆಸ್ಕೊಂಡೇ ನೆನೆಸ್ಕೋತೀನಿ. ಸೊ ದೇವಸ್ಥಾನ ಮಾತ್ರ ತುಂಬಾ ಅದ್ಧೂರಿಯಾಗಿ ಡೆಕೋರೇಟ್ ಮಾಡಿದರು. ವರ್ಷ ವರ್ಷವೂ ಅಷ್ಟೇ ತುಂಬಾ ವಿಜೃಂಭಣೆಯಿಂದ ಆಚರಿಸ್ತಾರೆ. ಅದರಲ್ಲೂ ಇನ್ನು ನಾಳೆ ಕೊನೆ ವಾರ, ಆ್ಯಕ್ಚುಲಿ ಇವತ್ತು ಕೊನೆ ವಾರನೇ. ಸೊ ನೆಕ್ಸ್ಟ್ ವಾರ ಏನಿದೆಯಲ್ಲ ಅವತ್ತು ಅಮಾವಾಸ್ಯೆ ಬಿದ್ದಿದೆ, ಇಪ್ಪತ್ತ್ಮೂರನೇ ತಾರೀಕು ಅಮಾವಾಸ್ಯೆ ಬಿದ್ದಿರೋದ್ರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಮಾತ್ರನೇ ಆ ಒಂದು ಶ್ರಾವಣ ಇರುತ್ತೆ. ಸೊ ಹಾಗಾಗಿ ಈ ವಾರನೇ ನಾವು ಪೂಜೆಗೆ ಬಂದ್ವಿ. ಇನ್ನು ನೆಕ್ಸ್ಟ್ ವಾರ ಕೊನೆ ವಾರ, ಆ ವಾರದ ದಿನ ಯಾವ ದೇವಸ್ಥಾನಕ್ಕೆ ದೇವ್ರು ಕರ್ಕೋತಾನೋ ಗೊತ್ತಿಲ್ಲ, ಬಟ್ ನೋಡುವ, ಡೆಫಿನೆಟ್ಲಿ ಶೇರ್ ಮಾಡೇ ಮಾಡ್ತೀನಿ. ಸೊ ಇನ್ನು ನಾವು ಏನೇ ಪೂಜೆ ಸಾಮಾನು ತೊಗೊಂಡು ಹೋದ್ರೂ ನಾವು ಒಳಗಡೆ ಅಂತೂ ಪೂಜೆ ಮಾಡೋದಿಲ್ಲ. ಸೊ ಅದಕ್ಕೆ ನಾವು ಏನು ಮಾಡ್ತೀವಿ ವರ್ಷ ವರ್ಷ ಅಂದರೆ, ಇಲ್ಲಿ ಕಂಬ ನೆಟ್ಟಿರ್ತಾರಲ್ವಾ, ನರಸಿಂಹಸ್ವಾಮಿ ಆಪೋಸಿಟಲ್ಲಿ ಒಂದು ಕಂಬ. ಸೊ ಆ ಕಂಬಕ್ಕೇ ನಾವು ಪೂಜೆ ಮಾಡ್ತೀವಿ. ಸೊ ನಾವು ನಮ್ಮ ಕೈಯಾರೆ ಪೂಜೆ ಮಾಡಿದಷ್ಟು ಖುಷಿ ಆಗುತ್ತೆ. ಸೊ ಹಾಗಾಗಿ ವರ್ಷ ವರ್ಷವೂ ನಾವು ಇಲ್ಲೇ ಪೂಜೆ ಮಾಡ್ಕೋತೀವಿ. ಸೊ ಹೂವು ಎಲ್ಲನೂ ಒಳಗಡೆ ಕೊಡ್ತೀವಿ. ಜಸ್ಟ್ ಎಲೆ ಅಡಿಕೆ ಬಾಳೆನ ಅಲ್ಲಿಟ್ಟು ಕಡ್ಡಿ ಹಚ್ಚಿ ಕರ್ಪೂರನ ಹಚ್ಚಿ ಪೂಜೆನ ಮಾಡ್ಕೋತೀವಿ. ಅಲ್ಲಿ ತುಂಬ ಜನ, ಒಬ್ಬರು ಇಬ್ಬರು ಅಂತ ಅನ್ನಲ್ಲ. ಕಳೆದ ಬಾರಿ ನಾನು ಹೋದಾಗಿಂದ ಇವಾಗ ಹೋಗಿದ್ದಕ್ಕೂ ತುಂಬಾ ಡಿಫ್ರೆನ್ಸು. ಎಷ್ಟು ಜನ ನಮ್ಮ Subscribers ಮಾತಾಡ್ಸಿದ್ರು ಗೊತ್ತಾ. ಆದರೆ ಎಲ್ರದ್ದು ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, because ನನಗೂ ಫ್ಯಾಮಿಲಿ ಟೈಮ್ ಅನ್ನೋದಿರುತ್ತಲ್ಲ. ಕೆಲವೊಂದು ಕಡೆ ವೀಡಿಯೋ ಮಾಡಿದ್ದೀನಿ, ಕೆಲವೊಂದು ಕಡೆ ನಾನು ವೀಡಿಯೋ ಮಾಡಿಲ್ಲ. ಅದರಲ್ಲೂ ನಾವು ಫುಲ್ ಫ್ಯಾಮಿಲಿ ಹೋಗಿದ್ದಿದ್ದರಿಂದ ನನಗೆ ಆದಷ್ಟು ವೀಡಿಯೋ ಮಾಡೋಕ್ಕೆ ಟೈಮ್ ಅಂತ ಆಗಲಿಲ್ಲ. ಬಟ್ ಸಿಕ್ಕಾಗ ಸಿಕ್ಕಾಗ ಸಣ್ಣ ಸಣ್ಣ ವೀಡಿಯೋ ಬೈಟನ್ನು ಆ್ಯಡ್ ಮಾಡಿ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ತುಂಬ ಜನ ಸಬ್ಸ್ಕ್ರೈಬರ್ ಯಾರೆಲ್ಲ ಮಾತಾಡ್ಸಿದ್ರು, thank you so much. And ಬನ್ನೇರುಘಟ್ಟದಲ್ಲಿ ಎಷ್ಟು ಜನ ಸಬ್ಸ್ಕ್ರೈಬರ್ ಇದ್ದಾರಾ ಅಂತ ನನಗೂ ಖುಷಿ ಆಯಿತು. ಆಮೇಲೆ ಅವರೆಲ್ಲರೂ ಅಷ್ಟೇನೆ ಹಬ್ಬಕ್ಕೆ ಕರಿತಾ ಇದ್ರು ಗೊತ್ತಾ ಫ್ರೆಂಡ್ಸ್, ಎಷ್ಟು ಖುಷಿ ಆಗುತ್ತೆ. ಯಾರಿಗೆಲ್ಲ ಈ ಥರ ಭಾಗ್ಯ ಸಿಗುತ್ತೆ ಹೇಳಿ? ನನಗೆ ನಾನು ಅದೇ ಹೇಳ್ತೀನಲ್ವ, ಅದು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ನೋ ಏನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ನನಗೆ ಸಿಗ್ತಾ ಇದೆ ಅಂತ. ಆಮೇಲೆ ಅಲ್ಲಿ ನಾವು ಪೂಜೆ ಸಾಮಾನೆಲ್ಲ ತೊಗೊಂಡ್ವಲ್ಲ, ಅಲ್ಲೊಂದು ವೀಡಿಯೋ ಹಾಕಿದ್ನಲ್ಲ, ಅವರು ಅಷ್ಟೇ ಪ್ರತಿ ಸತಿ ನಾ ಬಂದಾಗ ಬಾಯಿ ತುಂಬ ಮಾತಾಡಿಸ್ತಾರೆ. ಆ ಆಂಟಿನೂ ಅಷ್ಟೇ ಬಾಯಿ ತುಂಬ ಕರೀತಾ ಇದ್ದಾರೆ, ಮುಂದಿನ ವಾರ ತೇರೆಲ್ಲ ಇರುತ್ತೆ ಬಾ ಅಮ್ಮ ನೀನು ಅಂತ ಎಲ್ಲ ಖುಷಿ ಆಯಿತು. ಆಮೇಲೆ ಸಬ್ಸ್ಕ್ರೈಬರು ಅಷ್ಟೇ, ಅಕ್ಕ ನಮ್ದು ಇಲ್ಲೇ ಪಕ್ಕದ ಹಳ್ಳಿ, ನೀವು ಬರಲೇಬೇಕಕ್ಕ ತೇರಿಗೆ, ತುಂಬ ಚೆನ್ನಾಗಿರುತ್ತೆ ಬನ್ನಿ. ಆಮೇಲೆ ಇಲ್ಲಿಂದ ಒಂದು ದೇವಸ್ಥಾನ ಇದೆಯಂತೆ, ನಾನು ಎಲ್ಲಿ ಇದುವರೆಗೂ ಹೋಗಿಲ್ಲ. ಅಲ್ಲಿ ಹೋದರೆ ಗಂಗಮ್ಮ ತಾಯಿ ದೇವಸ್ಥಾನನೋ ಏನೋ ಇದೆಯಂತೆ ಅಕ್ಕ, ಅಲ್ಲೂ ಹೋದರೂ ಅಷ್ಟೇ ತುಂಬ ಪವಾಡ ಇದೆ ಅಕ್ಕ ತಾಯಿ ಹತ್ರ ಅಂತ ಹೇಳಿ ಹೇಳಿದರು. ಬಟ್ ನನಗಲ್ಲಿ ಹೋಗುವಂತಹ ಭಾಗ್ಯ ಇದುವರೆಗೂ ಸಿಕ್ಕಿಲ್ಲ. ಲಾಸ್ಟ್ ಟೈಮು ಅಷ್ಟೇ ಹೋಗೋಣ ಅಂತಲೇ ಬಂದ್ವಿ, ಕಾರೆಲ್ಲ ಮಾತಾಡಿಕೊಂಡು, ಬಟ್ ಅಲ್ಲಿ ಹೋಗೋಕ್ಕೆ ಆಗ್ತಾ ಇಲ್ಲ, ಏನೋ ಗೊತ್ತಿಲ್ಲ. ನೋಡೋಣ ಯಾವತ್ತಾದರೂ ಆದರೆ ಡೆಫಿನೆಟ್ಲಿ ನಾನು ಆ ಗಂಗಮ್ಮ ತಾಯಿ ದೇವಸ್ಥಾನಕ್ಕೆ ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ಆಮೇಲೆ ತುಂಬ ಜನ ಹಬ್ಬಕ್ಕೆ ಕರೆದ್ರಲ್ಲ, ಅದೊಂಥರ ಖುಷಿ ಅನ್ನಿಸ್ತು. ಯಾರೋ ಎಲ್ಲೋ ಏನೋ ಗೊತ್ತಿಲ್ಲ, ಒಂದು ಯೂಟ್ಯೂಬಿಂದ ಒಂದು ಫ್ಯಾಮಿಲಿ ರೀತಿ ಪ್ರೀತಿ ಕೊಡ್ತೀರಲ್ಲ, ಇದಕ್ಕಿಂತ ಬೇರೆ ಖುಷಿ ಇದೆಯಾ ಫ್ರೆಂಡ್ಸ್? ಅವರ ಮನೆ ಮಗಳಾಗಿ ನಮ್ಮನ್ನು ಪ್ರೀತಿಯಿಂದ ಇನ್ವೈಟ್ ಮಾಡ್ತಾರೆ. ಒಂದು ಒಂದು ಫ್ಯಾಮಿಲಿ ಅಂತೂ ಆ ಅಣ್ಣನೂ ಅಷ್ಟೇ ಎಷ್ಟು ಬಾಯಿ ತುಂಬ ಮಾತಾಡಿಸ್ತಾ ಇದ್ರು ನಮ್ಮ ಯಜಮಾನ್ರನ್ನ.
ಎಂಥ ಸಂಸ್ಕಾರ ನಿಮ್ಮ ಮಿಸ್ಸಸ್ಗೆ, ನಾವು ಪ್ರತಿ ವಿಡಿಯೋ ಕೂತ್ಕೊಂಡು ನೋಡ್ತೀವಿ, ನಮ್ಮ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ತೀವಿ, ಖುಷಿ ಆಗುತ್ತೆ ಅಂತ ಎಲ್ಲ ಹೇಳಿ ಕೇಳ್ತಾಯಿದ್ರು. ಆಮೇಲೆ ಅವ್ರಿಗೂ ಸ್ವಲ್ಪ ಬ್ಯಾಂಕ್ ಸೆಕ್ಟರ್ಸ್ದೆಲ್ಲ ಕ್ವಶನ್ಸ್ ಎಲ್ಲನೋ ಇತ್ತು, ಅದೆಲ್ಲ ಕೇಳ್ತಾಯಿದ್ರು, ಹೇಗಿದೆ ಆಕ್ಸಿಸ್ ಬ್ಯಾಂಕ್ ಅದು ಇದು ಎಲ್ಲ ಅಂತ ಹೇಳಿ. ಸೊ ಅದನ್ನೆಲ್ಲನೂ ಮಾತಾಡಿಬಿಟ್ಟು ಅದಾದಮೇಲೆ ಅವ್ರು ನಮ್ಮ ಯಜಮಾನ್ರು ಹಂಗೆ ಅಂತಾಯಿದ್ರು, ಯೂಟ್ಯೂಬ್ ಫಸ್ಟಿಗೆ ತುಂಬ ಜನ ಅಂದರೆ ನಮ್ಮ ಫ್ಯಾಮಿಲಿಲೇ ಅಯ್ಯೋ ಏನಕ್ಕೆ ಮಾಡ್ತೀಯ ಯೂಟ್ಯೂಬ್ ಹಾಗೆ ಹೀಗೆ ಅಂತ ಮಾತಾಡಿದವ್ರು ತುಂಬ ಜನ ಇದ್ದಾರೆ. ಬಟ್ ಇವತ್ತು ಈ ರೀತಿ ಒಂದು ಅಪ್ರಿಷಿಯೇಷನ್ ಸಿಗುತ್ತಲ್ಲ, ಅವಾಗ ನಮ್ಮ ಯಜಮಾನ್ರ ಮುಖದಲ್ಲಿ ಆ ಪ್ರೌಡ್ ಫೀಲಿಂಗ್ ಇದೆಯಲ್ಲ, ನನ್ನ ಹೆಂಡತಿ ಅಂತ, ಅದಕ್ಕೆ ಮೀರಿದ್ದು ಯಾವುದೂ ಇಲ್ಲ ಅಂತ ನನ್ನ ಅನುಭವ.
ಹ್ಞೂ ನಡಿ.
ಹಾಂ, ಸ್ವೀಟ್ ಬೇಡ ಬೇಡ. ಹ್ಞೂ,
ಇರ್ರಿ ರೀ, ಹೆಂಗಿತ್ರಿ ದರ್ಶನ ಎಲ್ಲ?
ದರ್ಶನ ಎಲ್ಲ ಚೆನ್ನಾಗಾಯ್ತು ನೋಡಲ್ಲೇ.
ಅಲ್ಲೇ ನಿಂತ್ಕೋ ಪರ್ಯಾಂತ್ ಪರ್ಯಾಂತ್.
ಆಯ್ ಮಾಡು.
ಅಲ್ಲೋಡೋ ಬಂಗಾರ ಚಿನ್ನಮ್ಮ ನೋಡೋ.
ಅವನ ಹಂಗೆ ನಡಿಯಮ್ಮ, ಅವನ ಹಂಗೆ ಬಾ.
ಇಳಿಯೋವಾಗ ಹುಷಾರಾಗಿ ಇಳಿಬೇಕು, ಅದಕ್ಕೆ ಬೈತಿ. ಎಷ್ಟು ಕೆಳಗಡೆ ಮೇಲ್ ಬಂದಿದೀವಿ ನೋಡಿ, ಹೆಂಗಿದೆ ಅಂತ. ಹೋದ ತಿರ್ಗಾ
ಹ್ಞೂ, ನೀರು ಕುಡಿಯಕ್ಕೆ ಹೋಗೈತೆ ಟ್ಯಾಂಕಲ್ಲಿ.
ನೀರ್ ಜಾಸ್ತಿ ಇರುತ್ತೆ ಅಲ್ಲಿ,
ಹ್ಞೂ, ಅದು ತುಂಬ ಇರುತ್ತೆ.
ಖಾಲಿನೇ ಆಗಲ್ಲ ದಿನ.
ಹ್ಞೂ, ಖಾಲಿ ಆಗ್ತದೆ ಮತ್ತೆ ಮೋಟ್ರ್ ತುಂಬಿಸ್ತಾರೆ, ಮೋಟ್ರ್ ಆನ್ ಮಾಡ್ತಾರೆ, ತುಂಬಿಸ್ತಾರೆ.
ಅವರೆಲ್ಲ
ರೀ.
ನಡೀರಿ ರೀ ರೀ. ಇಲ್ಲ ಆಟ ಸಾಮಾನ್ ತಗೊಂತ ಇದ್ದಾನೆ ಪರ್ಯಂತ. ನೋಡಿ ನೋಡಿ ನೋಡಿ, ಆಟ ಸಾಮಾನ್, ಆಟ ಸಾಮಾನ್ ಬೇಕಂತೆ ಅವ್ನಿಗೆ. ಎಲ್ಲಿ ಬಂದ್ರು ಆಟ ಸಾಮಾನೇ ಅವನಿಗೆ ಅಲ್ವಾ ರೀ?
ಏನಾ?
ಇದಂತೆ ಕೊಡ್ಸ್ಲಾ ಅಣ್ಣ? ಇದೆಷ್ಟಣ್ಣ?
ಹೇಳ್ರಿ.
ಎಷ್ಟು?
ಸೊ ಆದಷ್ಟು ಹೇಗಿದೆಯೋ ಹಾಗೇ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿನೂ ಸಹ ಭಾವಿಸ್ತೀನಿ. ಸೊ ಇನ್ನು ಅಲ್ಲಿಂದ ಡೈರೆಕ್ಟ್ ಕ್ಯಾಬನ್ನು ಬುಕ್ ಮಾಡಿಕೊಂಡು ಮನೆ ಕಡೆ ಬಂದ್ವಿ. ಸೊ ತುಂಬಾ ಚೆನ್ನಾಗಾಯಿತು ದರ್ಶನ ಎಲ್ಲನೂ. ಸೊ ತುಂಬ ಖುಷಿ ಆಯಿತು ಇಷ್ಟು ಜನ ಪ್ರೀತಿ ಕೊಟ್ಟು ಮಾತಾಡ್ಸಿರೋದಕ್ಕೆ. ಆ್ಯಂಡ್ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಇವತ್ತು ಶ್ರಾವಣದಲ್ಲಿ ಪ್ರತಿ ವಾರನೂ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಲ್ಲ, ಅದು ಒಂಥರ ಏನಂತೀವಿ, ತುಂಬಾ ಬ್ಲೆಸ್ಡ್ ಫೀಲಿಂಗು. ಈ ವರ್ಷ ಅಂತೂ ಒಂದು ರೀತಿ ಸ್ಪೆಷಲ್ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮ್ಮ ಜೊತೆಗೂ ಈ ಒಂದು ಮೂಮೆಂಟ್ಗಳನ್ನು ಹಂಚ್ಕೊಳ್ಳೋಕ್ಕೆ ತುಂಬ ಖುಷಿ ಆಗ್ತಾ ಇದೆ ನನಗೆ. ಸೊ ಯಾರೆಲ್ಲ ನನ್ನನ್ನು ಸಿಕ್ಕಿ ಪ್ರೀತಿಯಿಂದ ಮಾತಾಡ್ಸಿದ್ರು, ಮತ್ತೊಮ್ಮೆ ನೀವೆಲ್ಲರಿಗೂ ನಾನು ಥ್ಯಾಂಕ್ಸನ್ನು ಹೇಳ್ತೀನಿ. ಸೊ ಹೇಗಿತ್ತು ಇವತ್ತಿನ ವೀಡಿಯೋ ಅನ್ನೋದನ್ನು ಕಮೆಂಟ್ ಮಾಡಿ. And thank you so much for watching friends. Lots of love. Bye bye.